ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಸ್ವಾಹದಿಂದ ಬರ್ತಕ್ಕಂಥ ಯಾವುದೇ ಪ್ರಾಡಕ್ಟ್ಗಳು ತಗೊಳ್ಳೋದಾದರೆ ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಸ್ವಾಹದ ಲಿಂಕ್ ಇರುತ್ತೆ. ಅದು ಕ್ಲಿಕ್ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ಸ್ವಾಹದ ಒಂದು ಪೂಜಾ ಐಟಮ್ಗಳು ಸಿಗ್ತದೆ. ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಖಂಡಿತವಾಗಿ ನನ್ನ ಅನುಭವದ ಪ್ರಕಾರ ಈ ದಿನ ಯಾರಾದರೂ ಮಿಸ್ ಮಾಡಿಕೊಂಡ್ರೆ ಅವರ ಲೈಫಲ್ಲಿ, ಲೈಫ್ ಅನ್ನೋದಕ್ಕಿಂತ ಇನ್ನು ಬರ್ತಕ್ಕಂಥ ಒಂದು ವರ್ಷಗಳ ಕಾಲ ಕಾಯಬೇಕಾಗತ್ತೆ. ಯಾಕೆ ನಾವು ಸ್ವಾಭಾವಿಕವಾಗಿ ಒಂದು ವಿಚಾರಗಳನ್ನು ತಗೊಳ್ತೀವಿ, ಮುಹೂರ್ತ ಭಾಗವನ್ನು ತಗೊಳ್ತೀವಿ ಅಲ್ವಾ? ಈ ಮುಹೂರ್ತ ಭಾಗದಲ್ಲಿ ಅಂದರೆ ಇದು ಆ್ಯಕ್ಚುಲಿ ಒಳ್ಳೆ ಡೇ. ಈ ದಿನ ಮೂರು ಅವಕಾಶಗಳು ಪ್ರಕೃತಿ ನಮಗೆ ಕೊಡ್ತದೆ. ಒಂದು ಧನವೃದ್ಧಿ, ಆರೋಗ್ಯ ವೃದ್ಧಿ, ವಿದ್ಯಾವೃದ್ಧಿ. ಧನ, ಹಣ ಹಾಗೆ ವಿದ್ಯಾ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಅದರಲ್ಲೂ ಅಫ್ಕೋರ್ಸ್ ನೀವು ಸಾಧ್ಯವಾದಷ್ಟು ಕೂಡ ಈ ಸಂತಾನದಲ್ಲಿ ವಿಳಂಬತೆ ಇರತಕ್ಕಂಥವ್ರು ಸಹಿತವಾಗಿ ಈ ದಿನವನ್ನು ಉಪಯೋಗಿಸ್ಕೋಬೋದು. ಭಾಳ ಮೇಜರಾಗಿ ಹೇಳ್ತಕ್ಕಂಥ ವಿಚಾರ ನಾನು ಹೇಳ್ತಕ್ಕಂಥದ್ದು ನಿಮಗೆ ಹಣ, ಆರೋಗ್ಯ ಹಾಗೆ ವಿದ್ಯೆ. ಈ ದಿನ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥದ್ದು. ಎಲ್ಲ ಮುಹೂರ್ತ ಭಾಗವನ್ನು ಯಾವುದೇ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಯಾವ್ದಾನ ನೋಡ್ಕೊಳ್ಳಿ, ಯಾವುದು ಏನಾದರೂ ಮಾಡ್ಕೊಳ್ಳಿ, ಈ ದಿನ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಇದು ಏನಪ್ಪ ಇಂಥ ವಿಶೇಷವಾಗಿರ್ತಕ್ಕಂಥ ದಿನ, ಇದರಲ್ಲಿ ಏನಂತ ಮಹತ್ವ ಇದೆ? ಖಂಡಿತವಾಗಿ ನೋಡಿ, ಸತ್ಯವಾಗಲೂ ಹೇಳ್ತಾ ಇದ್ದೇನೆ, ನೆಗ್ಲೆಕ್ಟ್ ಮಾಡಿಬಿಡಿ. It's a very simple. ನಾನು ಈ ಕೆಲಸವನ್ನು ಮಾಡಿ ನಿಮಗೆ ಹೇಳ್ತಾ ಇದ್ದೇನೆ. ಅಫ್ಕೋರ್ಸ್ ನಿಮ್ಗೆಲ್ಲರಿಗೂ ಹೇಳ್ತಾ ಇರ್ತೀನಿ. ಈ ಪ್ರಶಸ್ತವಾಗಿರ್ತಕ್ಕಂಥ ಸಮಯ guru pushya yoga. Guru pushya yoga ಅಂದ್ರೆ ಏನು? ಗುರುಪುಷ್ಯಾಮೃತ ಯೋಗ, ರವಿಪುಷ್ಯಾಮೃತ ಯೋಗ ಎಲ್ಲ ಕರಿತೀವಿ. ಆದರೆ ಗುರುವಾರ ಈ ದಿನ 21ನೇ ತಾರೀಕು 12:44 ತ್ರಯೋದಶಿ ಇರ್ತದೆ. ಈ ದಿನ ಕಟಕ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರ, ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರ. ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವೆಲ್ಲ ಅಯ್ಯೋ ಕೆಟ್ಟೋದು, ಶನಿ ಕೆಟ್ಟೋಗೋನು ಹೆಗ್ಲೇರ್ಬಿಟ್ಟ ನಿನಗೆ ಶನಿ, ಅವನಿಗೆ ಕಷ್ಟ ಬಂತು, ಅಯ್ಯೋ ಶನಿಯಿಂದ ಕಷ್ಟ ಬಂತು.
ಏನಾದರೂ ಸಮಸ್ಯೆ ಬಂತು, ಓ ಶನಿ ಅವನ ಜಾತಕದಲ್ಲಿ ಕೆಟ್ಟೋಗಿದ್ದ, 100ಕ್ಕೆ 100 ಭಾಗ ಪ್ರತಿಯೊಬ್ಬರೂ ಮಾತಾಡ್ತೀವಿ, ಓ ಏನೋ ಅವನಿಗೆ ಶನಿ ಹಿಡ್ಕೊಂಬಿಟ್ಟದ ಅನ್ಕೊಳೋ. It's a very bad word. ನನ್ನ ಅನಿಸಿಕೆ ಪ್ರಕಾರ ನಿಜವಾಗ್ಲೂ ನಾವು ಯಾವಾಗ ನಿಂದನೆಗಳನ್ನು ಶನಿ ಮಾಡ್ಕೊಳ್ತಿರ್ತೀವೋ ಬರಬಾರದ ಕಷ್ಟಗಳು ಬಂದೇ ಬರ್ತದೆ. ಇದು ನನ್ನ ಒಂದು ಅನಾಲಿಸಿಸ್ ಪ್ರಕಾರ. ಎಲ್ಲದಕ್ಕೂ ಎಲ್ಲ ಗ್ರಹಗಳು, 9 ಗ್ರಹಗಳು ಕೂಡ ಇದೆ, ಎಲ್ಲ ಗ್ರಹಗಳು ಸಮಸ್ಯೆಯನ್ನು ಮಾಡ್ತದೆ, ಎಲ್ಲ ಗ್ರಹಗಳು ಒಳ್ಳೆಯದನ್ನು ಮಾಡುತ್ತೆ. ಆದರೆ ಇವತ್ತಿನ ಒಂದು ಕಾನ್ಸೆಪ್ಟಲ್ಲಿ ನಮಗೆ ಪುಷ್ಯಯೋಗ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಶಿವ ಅಂದರೆ ಶನಿಯ ಆರಾಧನೆ. ಶನಿಯ ಆರಾಧನೆ ಏನು ದಿನ ಬಹಳ ಪ್ರಶಸ್ತ. ಯಾಕಪ್ಪ ಅಂದರೆ ನೋಡಿ, ಪುಷ್ಯ ನಕ್ಷತ್ರ, ನಕ್ಷತ್ರಾಧಿಪತಿ ಯಾರು? ನಕ್ಷತ್ರಾಧಿಪತಿನೇ ಶನಿ. ನಾವು ಕ್ಯಾಲೆಂಡ್ರಲ್ಲಿ ನೋಡ್ತಲೇ ಇರ್ತೀವಿ. ಏನು ನೋಡ್ತಾ ಇರ್ತೀವಿ? ಗುಳಿಕ ಕಾಲ ನೋಡ್ರಪ್ಪ, ಒಳ್ಳೆ ಒಳ್ಳೆ ಒಂದು ಗುಳಿಕ ಕಾಲದಲ್ಲಿ ಪ್ರಾರಂಭವನ್ನು ಮಾಡೋಣ, ಗುಳಿಕ ಕಾಲದಲ್ಲಿ ಪ್ರಾರಂಭವನ್ನು ಮಾಡೋದು ನೋಡ್ತಾ ಇರ್ತೀವಲ್ವ. ಈ ಗುಳಿಕ ಕಾಲವನ್ನು ಆಡಳಿತ ಮಾಡ್ತಕ್ಕಂಥದ್ದು ಶನಿದೇವ. ಯಾಕೆ? ದೀರ್ಘವಾಗಿ ನಮಗೆ ಲಾಭವನ್ನು ಕೊಡಲಿ. ನೋಡಿ, ಈ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 10 ಮತ್ತು 11ರ ಅಧಿಪತಿ ಯಾರು? ನಿನ್ನ ಕರ್ಮಕ್ಕೆ ನನ್ನ ಲಾಭ. ಇದು 200% ಜನಗಳ ತಿಳ್ಕೊಂಡ್ರೆ ಯಾರು ಪ್ರಪಂಚದಲ್ಲಿ ಶನಿಯನ್ನು ನಿಂದನೆಯನ್ನು ಮಾಡೋದಿಲ್ಲ. ಇದಷ್ಟೇ ಸತ್ಯ. ಶನಿ ಮಹಾದೇವ ಎಲ್ಲರೂ ಎದುರ್ತಾರಲ್ವ, ಶನಿಗೆ ಎಲ್ಲರೂ ಎದುರ್ತಾರೆ ಅಫ್ಕೋರ್ಸ್. ಯಾಕೆ? ನಮಗೆ ಒಳ್ಳೆಯ ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕು ಅಂದರೆ ನಿಂದನೆಗಳನ್ನು ತಗೋಬೇಕು, ಕಷ್ಟಗಳನ್ನು ಪಡಬೇಕು, ಅನೇಕ ರೀತಿಯಾದಂಥ ವ್ಯಾಧಿಗಳನ್ನು ಪಟ್ಟಾದ ನಂತರ ಹೆಸರು ಕೀರ್ತಿ ಪ್ರತಿಷ್ಠೆ. ಸುಲಭವಾಗಿ ನಮಗೆ ಅಧಿಕಾರಗಳು ಸಿಗೋದಿಲ್ಲ. ನೀವು ಅಫ್ಕೋರ್ಸ್ ಒಂದು ಅಧಿಕಾರ ಸಿಗಬೇಕು ಅಂದರೆ ಸರ್ವೇ ಸಾಮಾನ್ಯಕ್ಕೆ ಸಿಗ್ತದ? ನೆವರ್ ನೆವರ್, ಸಾಧ್ಯನೇ ಇಲ್ಲ. ಒಂದು ಉನ್ನತ ಪೊಸಿಷನಲ್ಲಿ ಕೂತಿದ್ದೀನಿ ಅಂದರೆ ಎಲ್ಲ ಕಷ್ಟ ನಷ್ಟಗಳನ್ನು ಎದುರಿಸಿದ ನಂತರ you have the icon position. Icon position ಅಂದರೆ ಎಲ್ಲರೂ ಗುರುತಿಸ್ತಕ್ಕಂಥ ವ್ಯಕ್ತಿತ್ವ, ಎಲ್ಲರೂ ಕೂಡ ಒಂದು ಆತನ ಹೆಸರನ್ನ ಕೇಳಬೇಕು ಅಂದರೆ ಶನಿಯ ತತ್ವ is more important. ಜೀವನದಲ್ಲಿ ಪಾಠವನ್ನು ಕಲಿಸ್ಬೇಕು ಅಂದರೆ ಶನಿಯ ತತ್ವ ಇಂಪಾರ್ಟೆಂಟ್. ಆ ಒಂದು ತತ್ವದ ಆಧಾರದ ಮೇಲೆ ಇರ್ತಕ್ಕಂಥದ್ದೇ guru pushya yoga. ಗುರು ಅಂದರೆ ಗುರುವಿನ ಒಂದು ಅನುಗ್ರಹ. ಗುರುವಾರ ಆಗಿರೋದ್ರಿಂದ ಗುರು ಜುಪಿಟರ್ ಆ ದಿನದ ಅಧಿಪತಿಯಾಗಿರುತ್ತೆ. ದಿನದ ಅಧಿಪತಿ ಬಹಳ ಮಹತ್ವವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ ಗುರುಗಳು. ಸ್ನೇಹಿತರೆ, ಆ ಗುರುವಿನ ತತ್ವ, ಗುರು ಏನು? ಧನಕಾರಕ ಅಂತ ನೋಡಿದ್ವಿ, ಪುತ್ರಕಾರಕ ಅಂತ ನೋಡಿದ್ವಿ, ಜ್ಞಾನಕಾರಕ ಅಂತ ನೋಡಿದ್ವಿ, ಜೀವಕಾರಕ ಅಂತ ನೋಡಿದ್ವಿ. ನಿಮಗೆ ಧರ್ಮವನ್ನು ಉಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು, ಗುರುವಿನ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಈ ದಿನ guru pushya yoga ಮೂರು ರೀತಿಯಾದಂಥ ಸಮಸ್ಯೆಗಳಿಗೆ ಒಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗ್ತದೆ. ಏನು ಮಾಡಬೇಕು ಈ ದಿನ? It's a more important. ನೋಡಿ, ಮುಹೂರ್ತ ಭಾಗ ಗುರು ಓರ ಇರತಕ್ಕಂಥ ಓರ ನೋಡ್ಕೊಳ್ಳಿ. ಬೆಳಗ್ಗೆ ಯಾವ ದಿನ ಪ್ರಾರಂಭ ಆಗುತ್ತೆ? 6ರಿಂದ 7 ಗುರು ಓರ ಇರ್ತದೆ. ಅಂದರೆ ಆಯಾ ದಿನದ ಅಧಿಪತಿಯ ಓರ ಇರ್ತದೆ. ಸಾಧ್ಯವಾದರೆ 6ರಿಂದ 7 ಗಂಟೆ ಸಮಯ, ಅಥವಾ ಗುರುಗಳೇ ಆಗಲಿಲ್ಲ ನನಗೆ ಆ ಸಮಯ, ನೋಡ್ಕೊಳ್ಳಿ. ಆ ಗುರುವಾರ ದಿವಸ ಸರಿಸುಮಾರು ಒಂದು 10:30, 11, 12 ಗಂಟೆವರೆಗೂ ಕೂಡ, ಒಂದು 8ರಿಂದ 12 ಗಂಟೆವರೆಗೂ ಕೂಡ ಪ್ರಶಸ್ತವಾಗಿರ್ತಕ್ಕಂಥ ಸಮಯ ಇರ್ತದೆ. ಯಾವ ಲಗ್ನ ಯಾವ ತಿಥಿ ಏನನ ಇರಲಿ ತಲೆ ಕೆಡಿಸ್ಕೊಬೇಡಿ. ಸಾಧ್ಯವಾದಷ್ಟು 12:54, 12:44ರವರೆಗೂ ಸಹಿತವಾಗಿ ಭಾಳ ಶುಭತ್ವ ಇರ್ತಕ್ಕಂಥ ಒಂದು ಮುಹೂರ್ತ ಭಾಗ ಈ ಒಂದು ಕಾಲಘಟ್ಟದಲ್ಲಿ. ಅದರಲ್ಲೂ ಎಕ್ಸ್ಪೆಷಲಿ 6ರಿಂದ 7 ಗಂಟೆ ಸಮಯ ಅರಳಿ ಎಲೆಯನ್ನು ತಗೊಂಬನ್ನಿ. ಅರಳಿ ಎಲೆ ತಗೊಂಬಂದು 3 ಅರಳಿ ಎಲೆ ತಗೊಳ್ಳಿ, ಅಥವಾ ನಿಮಗೆ ಏನು ಅವಶ್ಯಕತೆ ಇದೆ ಮೂರರಲ್ಲಿ ಹಣ, ಹಾಗೆ ಆರೋಗ್ಯ, ವಿದ್ಯಾಭ್ಯಾಸ. ಹಣದಲ್ಲಿ ಕೊರತೆ ಇದೆ, ಹಣ ನನಗೆ ಸರಿಯಾಗಿ ದುಡ್ಡು ನಿಲ್ತಾ ಇಲ್ಲ ನಮ್ಮ ಮನೆಯಲ್ಲಿ, ಅನೇಕ ರೀತಿಯಾದಂಥ ಹಣ ಬಂದರೂ ಉಳಿತಾ ಇಲ್ಲ, ವ್ಯಾಪಾರದಲ್ಲಿ ನಷ್ಟ ಬರ್ತಾ ಇದೆ, ಕುಟುಂಬದಲ್ಲಿ ಸಮಸ್ಯೆ ಆಗ್ತಿದೆ, ಪುತ್ರ ಸಮಸ್ಯೆ ಆಗ್ತಿದೆ. ಬಟ್ ಅಫ್ಕೋರ್ಸ್ ಇದರಲ್ಲಿ ಕೆಲಸ ಮಾಡುತ್ತೆ, ಈ ಒಂದು ಎಲೆ ಸಾಧ್ಯತೆ ಕೊಡ್ತದೆ. ನನಗೆ ಆ ವಿದ್ಯಾಭ್ಯಾಸದ ಕೊರತೆ ಇದೆ, ವಿದ್ಯಾಭ್ಯಾಸದಲ್ಲಿ ನನಗೆ ಉತ್ಕೃಷ್ಟತೆ ಇಲ್ಲ, ಸರಿಯಾಗಿ ಓದಲ್ಲ ನನ್ನ ಮಗ, ಜ್ಞಾಪಕದ ಶಕ್ತಿ ಕಡಿಮೆ ಇದೆ ಅಂತಕ್ಕಂಥವ್ರು ಈ ಕಾರ್ಯಗಳನ್ನು ಮಾಡ್ಬೋದು. ಹಾಗೆ ಆರೋಗ್ಯದಲ್ಲಿ ಕೊರತೆ ಇದೆ, ಸಮಸ್ಯೆ ಇದೆ ಅಂತಕ್ಕಂಥವ್ರು ಈ ಅರಳಿ ಎಲೆ ತಗೊಂಬರ್ಬೋದು. ಬೇರೆ ಬೇರೆಕ್ಕೋಸ್ಕರ ಬೇರೆ ಬೇರೆ ತೊಗೊಂಬರ್ಬೋದು. ಒಂದೇ ಮನೆಯವ್ರು ಎಲ್ಲರೂ ತೊಗೊಂಬರ್ಬೋದಾ ಗುರುಗಳೇ? ಅಫ್ಕೋರ್ಸ್ ಮೂರೆಲೆ ತೊಗೊಂಬರ್ಬೋದು. ಅಥವಾ ಮೂರೂ ನನಗೆ ಸಮಸ್ಯೆ ಇದೆ ಅಂತಕ್ಕಂಥವ್ರು ಬರಿಬೋದು, ಏನು ಸಮಸ್ಯೆ ಇಲ್ಲ. ಮೂರೂ ಸಮಸ್ಯೆ, ಹಣಕಾಸಿನಲ್ಲಿ ಸಮಸ್ಯೆ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಇದೆ, ವಿದ್ಯಾಭ್ಯಾಸ ವಿದ್ಯೆ ಬುದ್ಧಿಯಲ್ಲಿ ಕೊರತೆ ಇದೆ, ಈ ಮೂರೂ ಸಮಸ್ಯೆ ಇರ್ತಕ್ಕಂಥವ್ರು ಮೂರು ಎಲೆ ಮೇಲೆ ಬರಿಬೋದು. ಆದರೆ ಪರ್ಟಿಕ್ಯುಲರ್ ಆಗಿ ನನಗೊಂದು ಸಮಸ್ಯೆ ಇದೆ ಅಂದಾಗ ಒಂದು ಎಲೆ ತಗೊಂಬನ್ನಿ. ಅದಾಗ ಅದೇ ಬಿದ್ದರೆ ಆ ಮುಹೂರ್ತದಲ್ಲಿ ತುಂಬ ಪ್ರಶಸ್ತವಾಗಿ ವರ್ಕ್ ಮಾಡುತ್ತೆ. ಅಕಸ್ಮಾತ್ ಬೀಳಲಿಲ್ವಾ, ಆ 6ರಿಂದ 7 ಗಂಟೆ ಸಮಯ ನಾನು ಕಾಯೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಒಂದು ಎಲೆ ಕಿತ್ಕೊಂಬಂದು ತಗೊಂಬಂದು ಅದನ್ನು ಗಂಗಾಜಲದಲ್ಲಿ ತೊಳೆರಿ. ತೊಳೆದಿಲ್ಲರೂ ನಥಿಂಗ್ ಟು ವರಿ. ಆ ಎಲೆಯ ಮೇಲೆ ಒಂದು ತುಳಸಿ ಕಡ್ಡಿಯಿಂದ ಗಂಧವನ್ನು, ಅಂದರೆ ಗಂಧ ಅಂದರೆ ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ತುಳಸಿ ಕಡ್ಡಿ ಅಥವಾ ಅನಾಮಿಕ ಬೆರಳು, ತುಳಸಿ ಕಡ್ಡಿ ಸಿಕ್ಕಿದ್ರೆ ತೊಂದರೆ ಇಲ್ಲ, ಅಥವಾ ಅನಾಮಿಕ ಬೆರಳಾದರೂ ಆ ಎಲೆಯ ಮೇಲೆ ನೋಡಿ, ನಾನು ಬರೆದಿರ್ತೀನಿ, ಬೇಕಾದರೆ ಡಿಸ್ಪ್ಲೇಯಲ್ಲಿ ನೋಡ್ಕೋಬೋದು. ಹಣದ ಕೊರತೆ ಇರ್ತಕ್ಕಂಥವ್ರು, ಹಣ ನನಗೆ ವ್ಯಾಪಾರದಲ್ಲಿ ಕೊರತೆ ಇದೆ, ಮಕ್ಕಳ ಸಂತಾನದಲ್ಲಿ ಕೊರತೆ ಇದೆ, ಹಣ ಉಳಿತಾ ಇಲ್ಲ ಅಂತಕ್ಕಂಥವ್ರು ಆ ಎಲೆಯ ಮೇಲೆ ಶ್ರೀಂಕಾರವನ್ನು ಬರೀರಿ. ಶ್ರೀಂ ಶ್ರೀಂ ಅಂತ ಬರೆದು ತಾವು ಅದನ್ನು ಪೂಜೆಯನ್ನು ಮಾಡಿ, ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ, ಪ್ರಶಸ್ತವಾಗಿ ನೈವೇದ್ಯಗಳನ್ನು ಮಾಡಿ ಸಂಕಲ್ಪ ಸಹಿತವಾಗಿ. ತದನಂತರ ಸಂಧ್ಯಾಕಾಲದಲ್ಲಿ ಅದನ್ನು ನೀವು ಹಣ ಇಡ್ತಕ್ಕಂಥ ಒಂದು ಸ್ಥಾನದಲ್ಲಿ ಇಡಬೇಕು. ಅದನ್ನು ಖಂಡಿತವಾಗಿ ನಿಮ್ಮ ಹಣಕಾಸು ಖಂಡಿತ ನೋಡಿ, ನಾನು ಹೇಳ್ತೀನಿ ಲಕ್ಷ ಲಕ್ಷ ದುಡ್ಡು ಬರುತ್ತೆ ಅಂತ ನಾನು ಹೇಳ್ತಾ ಇರಲ್ಲ. ನಾನು ದುಡಿತಾ ಇದ್ದೆ, ನಾನು ಮ್ಯಾಕ್ಸಿಮಮ್ ಒಂದು 1000 ರೂಪಾಯಿ ದುಡಿತಿದ್ದೆ ದಿನಕ್ಕೆ, ಉಳಿತಾ ಇರಲಿಲ್ಲ ಮನೆಗೆ. 100ಕ್ಕೆ 100 ಭಾಗ ನಿಮಗೆ ದುಡ್ಡು ಉಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಕಾದರೆ ಟೆಸ್ಟ್ ಮಾಡಿ ನೋಡಿ. ಅಥವಾ ನನಗೆ ಆರೋಗ್ಯದಲ್ಲಿ ಎಲ್ಲ ಹಾಸ್ಪಿಟಲ್ ಸುತ್ತರದೆ, ಏನು ಮಾಡಿದ್ರೂ ಗುರುಗಳೇ ನನಗೆ ರೆಡಿ ಆಗಲಿಲ್ಲ, ಎಲ್ಲವನ್ನು ನಾನು ಪೂರೈಸಿಬಿಟ್ಟಿದ್ದೇನೆ. ಸೇಮ್ ಪ್ರೋಸೆಸ್, ಆ ಎಲೆ ತೊಗೊಂಬನ್ನಿ, ತೊಗೊಂಬಂದು ಗಂಗಾ ಅದನ್ನು ಅರಿಶಿಣವನ್ನು ಪೇಸ್ಟ್ ಮಾಡಿಕೊಳ್ಳಿ. ಆ ಎಲೆಯ ಮೇಲೆ ರೀಮ್ ಅಂತ ಬರೀರಿ. ಯಾರ ಲಾವ ಶೇಷ ಹ ರೀಮ್ ಅಂತ ಬರಿಬೇಕು. ತುಳಸಿ ಕಡ್ಡಿ ಸಹಾಯ ಅಥವಾ ಅನಾಮಿಕ ಬೆರಳಿನಲ್ಲಿ. ಸೇಮ್ ಪ್ರೋಸೆಸ್, ಪೂಜೆ ಮಾಡಿ ನೀವು ನಿಮ್ಮ ಕಪಾಟಲ್ಲಾದರೂ ಇಟ್ಕೊಳ್ಳಿ ಅದನ್ನು, ಅಥವಾ ಒಂದು ಕವರಲ್ಲಿ ಸಾಯಂಕಾಲ ಆದ ನಂತರ ಒಂದು ಕವರಲ್ಲಿ ಇಟ್ಕೊಂಡಾದರೂ ಮಾಡ್ಕೊಳ್ಳಿ, ಅಥವಾ ಒಂದು ಚಿಕ್ಕ ಪ್ಲಾಸ್ಟಿಕ್ ಬಾಕ್ಸಲ್ಲಾದರೂ ಇಟ್ಕೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ. ಅದನ್ನು ಆಗಿಂದಾಗ ವೀಕ್ಷಣೆ ಮಾಡಬೇಕು. ಅಥವಾ ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ, ವಿದ್ಯಾಭ್ಯಾಸದಲ್ಲಿ IQ power ಕಡಿಮೆ ಇದೆ, ಸಬ್ಕಾನ್ಷಿಯಸ್ ಲೆವೆಲ್ ಕಡಿಮೆ ಇದೆ, ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಂಕ ಬರ್ತಾ ಇಲ್ಲ, ಅಥವಾ ನನ್ನ ಮಗ ಸರಿಯಾಗಿ ಎಜುಕೇಷನಲ್ಲಿ ಕೊರತೆ ಅಂದರೆ ಡಲ್ಲಿದ್ದಾನೆ, ಇವರು ಸೇಮ್ ಯಾರು ಅದೇ ಥರ ಎಲೆ ತರಬೇಕು 6ರಿಂದ 7 ಗಂಟೆಗೆ ಅಥವಾ 12 ಗಂಟೆವರೆಗೂ ಟೈಮ್ ಇರುತ್ತೆ. ತೊಗೊಂಬನ್ನಿ. ತೊಗೊಂಬಂದಾದ ನಂತರ ಅದನ್ನು ಎಲೆ ಮೇಲೆ ಐಮ್ ಅಂತ ಬರಿಬೇಕು. ಯಾ ಅದು ಇ ಅ ಆ ಇ ಈ ಎ ಎ ಐಮ್, I ಬರೆದು 0 ಐಮ್ ಅಂತ ಬರೀರಿ. ಬರೆದು ಪೂಜೆ ಮಾಡಿ ಸಾಯಂಕಾಲ ಸಮಯ ಅದನ್ನು ನೀವು ನಿಮ್ಮ ಬ್ಯಾಗಲ್ಲಿ, ವಿದ್ಯಾರ್ಥಿಗಳು ಬ್ಯಾಗಲ್ಲಾದರೂ ಇಡ್ಬೋದು, ಅಥವಾ ನಿಮ್ಮ ಸ್ಟಡಿ ಟೇಬಲ್ ಹತ್ರ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಅದನ್ನು ಒಂದು ಕವರ್ ಮಾಡಿ, ಒಂದು ಬಾಕ್ಸಲ್ಲೋ ಮತ್ತೊಂದರಲ್ಲೋ ಕವರ್ ಮಾಡಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಈ ದಿನ ಸಾಧ್ಯವಾದರೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಜೊತೆಗೆ ಓಂ ಶಂ ಶನೇಶ್ಚರಾಯ ನಮಃ, ಇವೆರಡೂ ಮಂತ್ರಗಳನ್ನು 21 21 ಬಾರಿ ಹೇಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಶಂ ಶನೇಶ್ಚರಾಯ ನಮಃ. ಖಂಡಿತವಾಗಿ ನಿಮಗೆ ನಾನಾ ರೀತಿಯಾದಂಥ ಸಮಸ್ಯೆಗಳು ದೂರ ಆಗ್ತದೆ, ಅನೇಕವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಖಂಡಿತ ಪ್ರಶಸ್ತವಾಗಿರ್ತಕ್ಕಂಥ ದಿನ. ನಾನು ಹೇಳಿದ್ದನ್ನು ಫಾಲೋಅಪ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.